ನೋಡಿ, ಆ ಮನೆಗಳಿಗೆ ಅತಿಕ್ರಮಣ ಮಾಡಿದಂಥ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕೊಟ್ಟಿದ್ದಾರೆ, ನೀರಿನ ಸಂಪರ್ಕ ಕೊಟ್ಟಿದ್ದಾರೆ. ವಿದ್ಯುತ್ ಮತ್ತು ನೀರಿನ ಸಂಪರ್ಕ ಕೊಟ್ಟಂಥ ಈ ಮುನ್ಸಿ ಕಾರ್ಪೊರೇಷನ್ನವ್ರಿಗೆ ಏನು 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 ಮಾಡ್ತಾ ಇದ್ದಾರೆ ಅವರು? ಏನು ಸಗಣಿ ತಿಂತಾ ಇದ್ದಾರಾ? ಯಾವ ಯಾವ ಜಾಗಕ್ಕೆ ಏನು ಕೊಡ್ತಾ ಇದ್ದೀವಿ ಅಂತ ಒಂದು ಗೊತ್ತಾಗೋದಿಲ್ವಾ ಇವರಿಗೆ? ಏನು ಬೇಕಾದ್ ಮಾಡೋದಾ? ಮುಸ್ಲಿಮರು ಅಂತ ಅಂದ್ಕೊಳ್ಳೆ ಏನು ಬೇಕಾದ್ ಮಾಡೋದಾ? ಯಾವ ಏನು ಏನು ನಡೀತಾ ಇದೆ ಇದು? ತುಘಲಕ ದರ್ಬಾರ? ಸೊ the ಜಿಲ್ಲಾಧಿಕಾರಿಗಳಿಗೆ, ಕಾರ್ಪೊರೇಷನ್ ಕಮಿಷನರ್ಗೆ ನಾನು ಹೇಳ್ತೀನಿ, ಕೂಡಲೇ ಇದರ ಸಂಬಂಧಪಟ್ಟ ಕ್ರಮ ತಗೊಂಡು ಕೋರ್ಟ್ ಆರ್ಡರ್ಗೆ ಏನು ಕಿಮ್ಮತ್ತಿಲ್ವಾ? ಕೋರ್ಟ್ ಆರ್ಡರ್ ಮಾಡಿದ ಮೇಲೆ ಅದರ ಮೇಲೆ ಕ್ರಮ ತಗೊಳ್ಬೇಕು ಅನ್ನುವಂಥದ್ದು ಸಾಮಾನ್ಯ ಜ್ಞಾನ ಇಲ್ವಾ ನಿಮಗೆ? ಡಿ ಸಿ ಅವರಿಗೆ, ಕಾರ್ಪೊರೇಷನ್ ಕಮಿಷನರ್ ಅವರಿಗೆ? ಅವರು ಇವ್ರ ಮೇಲೆ ಹಾಕೋದು, ಇವರು ಅವ್ರ ಮೇಲೆ ಹಾಕೋದು, ಇದು ನಾಟಕ ಬಿಡ್ರಿ. ಸೊ ಅದನ್ನು ಇಮ್ಮಿಡಿಯೇಟ್ ತೆಗೆದು ಹಾಕಬೇಕು ಅಂತನ್ನುವಂಥದ್ದು ನಾವು Sri Rama Sene ಸಂಘಟನೆಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಇನ್ನು ಎರಡನೇದು, ಶೇಖ ರೋಜಾ ಬಡಾವಣೆ ದರ್ಗಾಕ್ಕೆ ಹೊಂದಿಕೊಂಡಂಥ ಒಂದು ದಾರಿಯಲ್ಲೇ ಅತಿಕ್ರಮಣ ಮಾಡಿಕೊಂಡು ಈಗಲ್ಲಿ ಶಾಲೆ, ಕಲ್ಯಾಣ ಮಂಟಪ, ಲಾಡ್ಜು, ಮಸೀದಿ ಇದೆಲ್ಲ ಆಗಿದೆ ಟೋಟಲ್.
ಲಾಡ್ಜ್, ಮಸೀದಿ. ಪಿ I D number ಕೊಟ್ಟಿದ್ದಾರೆ.
ಇದಕ್ಕೆ ಪಿ ಐ ಡಿ ನಂಬರ್ ಬೇರೆ ಕೊಟ್ಟಿದ್ದಾರೆ. ಆಮೇಲೆ ಕೋರ್ಟ್ ಆಜ್ಞೆ ಆದ ನಂತರ ಪಿ ಐ ಡಿ ನಂಬರನ್ನು ವಾಪಸ್ ತಗೊಳ್ತಾರೆ, ರದ್ದು ಮಾಡ್ತಾರೆ ಇದು. ಮತ್ತು ಅಲ್ಲಿಯ ಕಾರ್ಪೊರೇಷನ್ ಕಮಿಷನರ್ ಹೇಳ್ತಾರೆ, ಇದು ನಮಗೆ ಸಂಬಂಧಪಟ್ಟಿದ್ದೆಲ್ಲ, ವಕ್ಫ್ ಬೋರ್ಡಿಗೆ ಸಂಬಂಧಪಟ್ಟಿದ್ದು. ಕಾರ್ಪೊರೇಷನ್ ಕಮಿಷನರ್ ಅವರೇ, ಪಿ ಐ ಡಿ ನಂಬರ್ ಕೊಟ್ಟಾಗ ಈ ಜ್ಞಾನ ಇರಲಿಲ್ವಾ? ವಕ್ಫ್ ಬೋರ್ಡ್ ಹೆಂಗೆ ಬರುತ್ತೆ ರೀ? ರಸ್ತೆ ಎಲ್ಲಿ ಬೇಕಾದಲ್ಲಿ ಏನು ಬೇಕಾದ ವಕ್ಫ್ ಬೋರ್ಡ್ ಅಂತ ಹೇಳಿ ಬೋರ್ಡ್ ಹಾಕ್ಬಿಡೋದಾ? ಇದನ್ನು ಕಬಳಿಸಿದವರು ಎಂ ಐ ಎಂ ಎನ್ನ ಮಾಜಿ ಅಧ್ಯಕ್ಷ.
ವಾಯ್ಸ್ ಬಾಬಾ.
ಸೊ ಇದು ರೆವೆನ್ಯೂಗೆ ಬರುತ್ತೆ, ನಮಗೇನು ಬರೋದಿಲ್ಲ ಅಂತ ಒಂದು ಸಲ ಹೇಳೋದು, ವಕ್ಫ್ ಬೋರ್ಡಿಗೆ ಬರುತ್ತೆ ಅಂತ ಹೇಳಿ ಒಂದು ಸಲ ಹೇಳೋದು. ಸೊ ಈ ರೀತಿಯ ವ್ಯವಸ್ಥಿತವಾಗಿ ಮುಸ್ಲಿಂ ಸಮಾಜಕ್ಕೆ ಅನುಕೂಲ ಆಗುವ ಹಾಗೆ D C, corporation, A C ಮತ್ತು ಸರ್ಕಾರದ ಎಲ್ಲ ವ್ಯವಸ್ಥೆ ಅವ್ರ ಪರವಾಗಿದೆ, ಕಾನೂನು ಪರವಾಗಿಲ್ಲ. ಕಾನೂನು ಪಾಲಿಸಬೇಕು ಅಂತನ್ನುವಂಥದ್ದಿಲ್ಲ.
ಇಬ್ಬರು ಎಮ್ ಎಲ್ ಎ ಸಪೋರ್ಟ್.
ಇದಕ್ಕೆ ಉತ್ತರ ಮತ್ತು ದಕ್ಷಿಣದ ಇಬ್ಬರು ಎಮ್ ಎಲ್ ಎ ಫಾತಿಮಾ ಮತ್ತು ಅಲ್ಲಮ ಪ್ರಭುಗಳು ಇಬ್ಬರು ಬಹಳ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದಾರೆ. ಅಂದರೆ ಇದನ್ನೇ ಮಾಡೋರು ನೀವು. ನಾಳೆ ನಿಮ್ಮನೇನು ಕೊಡ್ರಿ ಅಲ್ಲಮ ಪ್ರಭುಗಳೇ, ನಿಮ್ಮ ಮನೆ ಜಾಗ, ನಿಮ್ಮ ತೋಟ ಗದ್ದೆ ಏನೇನಿದೆ ಎಲ್ಲ ಕೊಡ್ರಿ ವಕ್ಫ್ ಬೋರ್ಡಿಗೆ ನೋಡೋಣ. ಯಾಕೆ ಸರ್ಕಾರಿ ಜಾಗನೇ ಬೇಕೇನು, ಬಡವರಿ ಜಾಗನೇ ಬೇಕೇನು?
ಉದ್ಯಾನ ಇದೇ ಮಾದರಿಯಲ್ಲಿ ಉದ್ಯಾನವನ ಇರ್ಬೋದು, ಸರ್ಕಾರಿ ಜಾಗ ಇರ್ಬೋದು, ಖಾಸಗಿ ಜಾಗ ಇರ್ಬೋದು, ಸಾಕಷ್ಟು ಅತಿಕ್ರಮಣ ಮಾಡಿದಂಥ ಬೇಕಾದಷ್ಟು ಸ್ಥಳಗಳು ಇದ್ದಾವೆ.
ಮಾಲ್ ನಿಯಮ ಉಲ್ಲಂಘನೆ,
ಮಾಲ್ಗಳು ಮಾಡಿದ್ದಾರೆ, ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ, ಮಸೀದಿಗಳನ್ನು ಕಟ್ಟಿದ್ದಾರೆ, ಕಾಲೇಜ್ಗಳನ್ನು ಕಟ್ಟಿದ್ದಾರೆ. ಏನೂ ಕಾನೂನಿಲ್ಲ, ನಿಯಮ ಇಲ್ಲ, ಏನಿಲ್ಲ. ಯಾರ್ದೋ ಒತ್ತಡ, ಯಾರ್ದೋ ಶಿಫಾರಸು, ಓಟಿನ ಆಸೆಗೋಸ್ಕರ ಏನು ಬೇಕಾದ ಮಾಡ್ಬೋದು ಅಂತನ್ನುವಂಥದ್ದಿದೆ. ಇನ್ನು ಮೂರನೇದು ಮೈಖಾ ಮೈಖಾಜ್ ಮೈಬಾಜ್ ಮಸೀದಿ ಮಾರ್ಕೆಟ್ ಏರಿಯಾದಲ್ಲಿ ಇದ್ದಿದ್ದು ಪಾರ್ಕಿಂಗ್ ಇಲ್ಲ, ಸೆಟ್ ಬ್ಯಾಕ್ ಇಲ್ಲ, ಇಲ್ಲಿ ಫುಟ್ಪಾತ್ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ.
ಮೈ ಮೈಬಾಸ್
ಇದ್ರ ಬಗ್ಗೆ ಒಂದೇ ಒಂದು ಶಬ್ದ ಇಲ್ಲ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಪೂಜ್ಯ ಸ್ವಾಮೀಜಿಯವರು ಇಲ್ಲೊಂದು ಶಾಖಾ ಮಠ ಒಂದು ಜಾಗ ತಗೊಂಡು, ಕಾರ್ಪೊರೇಷನ್ನಿನ ಪರ್ಮಿಷನ್ ತಗೊಂಡು ಕಟ್ಟಡ ಕಟ್ಟಿ ಕಟ್ಟಿ ಆದ ನಂತರ ಅದಕ್ಕೆ ನೀವು ಸತ್ಯವನ್ನು ಮುಚ್ಚಿಟ್ಟು ಕಟ್ಟಡವನ್ನು ಕಟ್ಟಿದಿರಿ, ಅತಿಕ್ರಮಣ ಮಾಡ್ಕೊಂಡಿದ್ದೀರಿ, ಇನ್ನೇನೋ ಕಾನೂನು ಉಲ್ಲಂಘನೆ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಮೂವತ್ತೈದು ದಿನದೊಳಗಡೆ ಇವರಿಗೆ ನೋಟಿಸ್ ಬಂದಿದೆ, ಅನುಮತಿ ರದ್ದು ಮಾಡಿದ್ದಾರೆ. ಶಬಾಷ್ ಕಾರ್ಪೊರೇಷನ್ ಕಮಿಷನರ್ ಅವರೇ, ನಿಮಗೆ ಶಬಾಷ್ಗಿರಿ ಹೇಳಬೇಕು. ಭಾಳ ಭಾಳ ಕ್ವಿಕ್ಕಾಗಿ, ಭಾಳ ಎಷ್ಟು ನಿಮ್ಮಲ್ಲಿ ಚಟುವಟಿಕೆ, ಎಷ್ಟು ಜಾಗೃತಿ ಇದ್ದೀರಿ. ಇವ್ಯಾಕಿಲ್ಲ? ಎಷ್ಟಿದಾವೆ ನಿಮಗೆ ನಿಮ್ಮ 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 ದಾಖಲೆಗಳ ರಾಶಿ ಇದಲ್ಲ ನಿಮ್ಮ ಕಚೇರಿಯಲ್ಲಿ, ಅದನ್ನು ತೆಗೀರಿ. ಮೂವತ್ತೈದು ದಿನದೊಳಗೆ ಕೊಡೆ. ಎರಡೆರಡು ವರ್ಷ ಆಯ್ತು, ನಾಲ್ಕು ನಾಲ್ಕು ವರ್ಷ ಆಯಿತು ಅತಿಕ್ರಮಣ ಮಾಡ್ಕೊಂಡಿದ್ದಾನೆ, ಬಾಯಿ ಮುಚ್ಕೊಂಡು ಕೂತ್ಕೊಂಡು ಈಗ ಪೂಜ್ಯ ಸ್ವಾಮೀಜಿಯವರು ಶಾಖಾ ಮಠಕ್ಕೆ ಈಗ ಹೇಳಿ ಸ್ವಾಮೀಜಿ, ನೀವು ನೀವು ಹೇಳಿದ್ರಿ ಈಗ ಅದು ಯಾವುದೋ ಒಂದು ವಿಹಾರದಂತ ಹೇಳಿದ್ರಲ್ಲ, ಈಗ ಮಠದ ಜಾಗದ ಸಂಬಂಧಪಟ್ಟಾಗ ರದ್ದು ಮಾಡಬೇಕು ಅಂತ ಹೇಳಿ ಅವರಿಗೆ ಮ ಇದು ಕೊಟ್ಟಿದ್ದಾರೆ. ಮಠದ ಜಾಗ, ಮಠ ಶಾಖಾ ಮಠ ಅನುಮತಿ ರದ್ದು ಮಾಡಿದ್ದಾರೆ.
ರದ್ದು ಮಾಡಿದ್ದಾರೆ, ರದ್ದು ಮಾಡಿದ್ದಾರೆ.
ಮಠದ ವಿರುದ್ಧ ಕೊಟ್ರಲ್ಲ ನೀವು, ಬುದ್ಧ ವಿರುದ್ಧ ಒಂದಿಷ್ಟು ಅಲಿಗೇಷನ್ ಕೇಳಿ ಬಂದಿದ್ವು, ಅದ್ರ ಬಗ್ಗೆ ಅದ್ರ ವಿರುದ್ಧ ಏನಾದ್ರು ಹೋರಾಟ ಮಾಡ್ತೀರಿ ನೀವು?
ಯಾವುದು?
ಬುದ್ಧ ವಿಹಾರದ ಬುದ್ಧ ವಿಹಾರದ
ಅಂತ ಹೇಳಿದ್ರೆ ಬುದ್ಧ ಬಗ್ಗೆ ಒಂದಿಷ್ಟು ಅಲಿಗೇಷನ್ ಕೇಳಿ ಬಂದಿದೆ ಹಿಂದೆ, ಅದ್ರ ಬಗ್ಗೆ ನೀವೇನಾದ್ರು ಇದು ಮಾಡ್ತೀರಾ, ಬಗೆಹರಿಸ್ತೀರಾ ಅಂತ?
ಅದನ್ನ ನೋಡ್ಕೋತೀವಿ, ನೋಡಿಕೊಂಡು
ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದೇನು ಮಾಹಿತಿ?
ಮಾಹಿತಿ ಇಲ್ಲ.
ಹಾಂ, ಜಾಗ.
Ring road, Sedam ring road, Rama Mandir to Sedam ring road, railway bridge railway bridge railway bridge ಲೆಫ್ಟಿಗಿದೆ.
ಆಮೇಲೆ ಏಷ್ಯನ್ ಮಹಲೆ ಅಕ್ರಮ ಅಭಿಯಾನ ಪೇಪರ್.
ಕಂಟಿನ್ಯೂ ಕೊಟ್ಟಿರೋ ಏಷ್ಯನ್ ಮಾಲ್ ಅವಾಗ ಯಾರೂ ಇರ್ತಿಲ್ಲ ಜಾಗನ.
ಒಂದೇ ನಿಮಿಷ, ಒಂದೇ ನಿಮಿಷ. ಈಗ ಇವರ ಶಾಖಾ ಮಠದ ಎರಡು ಮೇಲ್ಗಡೆ ಅಂದರೆ ಮೊದಲನೇ ಅಂತಸ್ತಿನಲ್ಲಿ ಎರಡು ರೂಮ್ಗಳನ್ನು ಕಟ್ಟಿದ್ದಕ್ಕೆ ಆಬ್ಜೆಕ್ಷನ್ ಮಾಡ್ತಾಯಿದ್ದಾರೆ, ಅನಧಿಕೃತ ಅಂಥೇಳಿ. ನಾನು ಹೇಳೋದು, ಹಾಗಾದರೆ ಕಲಬುರಗಿಯಲ್ಲಿ ಅನುಮತಿ ತೋಳದೆ ಮೂರು ನಾಲ್ಕು ಮಹಡಿಗಳ ಕಟ್ಟಡ ಇಲ್ಲೇ ಇಲ್ವಾ? ಮಸೀದಿಯ ಮಿನಾರ್ ಎಷ್ಟು ಉದ್ದಿದೆ ಸ್ವಾಮಿ? ಮಸೀದಿಯ ಮಿನಾರ್.
ಅವ್ರು ಯಾಕೆ ನಿರ್ಮಾಣ ಅಂತ ಹೇಳಕತ್ತಾರೆ?